ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಇದರ ಒಂದು ಕಾರ್ಯಕ್ರಮ ನಿಜಕ್ಕೂ ಸಹ ನನಗೀಗಾಗಲೇ ಎರಡನೇ ಪರಿಚಯ ಸರ್. ಏಕೆಂದರೆ ನಾನು ಕುಪ್ಪಾಳಲ್ಲಿ ಮೂರು ದಿವಸ ಅಲ್ಲಿ ಹೋಗ್ತಾ ಇದ್ದೆ ಹೋದ ವರ್ಷ, ಅಲ್ಲಿ ನೋಡಿದ್ದೆ ಕಾರ್ಯಕ್ರಮ. ನಾನು ಅವತ್ತು ಅಂದ್ಕೊಂಡಿದ್ದೆ, ಏನು ಅಂದ್ಕೊಂಡಿದ್ದೆ ಅಂದರೆ ಇದು ಐದು ನಿಮಿಷದಲ್ಲಿ ಮುಗಿಬೋದೇನೋ ಕಾರ್ಯಕ್ರಮ ಅಂತ ಅಂತ ಹೇಳಿದ್ರು ನಮಗೆ. ಏಕೆ ಕುಪ್ಪಾಳಗೆ ನಾನು ಮಾಡುವಂಥ ಸಂದರ್ಭದಲ್ಲಿ ಸರ್ ಒಂದು ಹತ್ತು ನಿಮಿಷದಲ್ಲಿ ಕಾರ್ಯಕ್ರಮವನ್ನು ಮುಗಿಸ್ತೀನಿ, ದಯಮಾಡಿ ಎಲ್ಲ ಬನ್ನಿ ಸರ್ ಅಂತಂತ ಕರೆದಾಗ ನಾನು ಐದು ನಿಮಿಷಕ್ಕೆ ಹೋಗಿ ಏನು ಕಾರ್ಯಕ್ರಮವನ್ನು ಕೇಳೋದು ಅಂತ ಅಲ್ಲಿ ಅಂದ್ಕೊಳ್ಳೋದು. ಆಗ ಕೇಳ್ತಾ ಕೇಳ್ತಾ ಹೋದಾಗ ಎಷ್ಟು ಬೇಗ ಒಂದೂವರೆ ಗಂಟೆ ಎರಡು ಗಂಟೆ ಸಮಯವನ್ನು ತೆಗೆದುಕೊಂಡ್ರು. ನಾನು ಇಷ್ಟು ಬೇಗ ಮುಗಿಸಿರೋ ಕಾರ್ಯಕ್ರಮ ಅಂತ ಅಂದರೆ ಆ ಕಾರ್ಯಕ್ರಮ, ಆ ಸ್ಪೀಚು, ಆ ಮಾತು, ಆಮೇಲೆ ಆ ಭಾವಗಳಿದ್ದಾವಲ್ಲ, ನಿಜಕ್ಕೂ ಸಹ ಮನಸ್ಸಿನಲ್ಲಿ ಏನಾಗುತ್ತಪ್ಪ ಅಂದರೆ ಒಂದು ಉದ್ವೇಗವನ್ನು ಉಂಟು ಮಾಡುತ್ತೆ. ನಮಗನ್ಸುತ್ತೆ ಇವರೇ ಅಳ್ತಿದ್ದಾರೇನೋ ಅನ್ಸುತ್ತೆ, ಅಷ್ಟು ವೇದನೆಯಿಂದ ಕೂಡಿರ್ತಕ್ಕಂಥ ಮಾತುಗಳು ಹೊರಬರ್ತಿದ್ದಾವೆ. ಅಂಥ ಮಾತುಗಳನ್ನು ನಾವು ಕೇಳಿದಾಗ ಹೌದು, ನಾವು ಒಂದು ಸ್ವಲ್ಪ ಎಲ್ಲೋ ಎಡುತ್ತಿದ್ದೀವೇನೋ ಅಥವಾ ಮಕ್ಕಳಿಗಾಗಲಿ ನಿಜಕ್ಕೂ ಹೇಳಿ ಒಂದು ಮಾತನ್ನು ಹೇಳಿದರು. ಪ್ರಾಮಾಣಿಕವಾಗಿ ಹೇಳ್ಬೇಕು ಅಂದರೆ ನಮ್ಮ ಮಕ್ಕಳಲ್ಲಿಯೇ ನಾವು ಇಷ್ಟೊಂದು ಸಮಯವನ್ನು ಕೊಡ್ತಾ ಇಲ್ಲ. ಹಾಗಾಗಿ ನಮ್ಗೆ ಏನಾಗಿತ್ತು ಅಂತಂದರೆ ಎಸ್ ಎಲ್ ಸಿ ಎಕ್ಸಾಮ್ ಹತ್ರ ಬರ್ತಾ ಇದೆ, ಇನ್ನು ಐವತ್ತ ಐದು ದಿನಗಳಿದೆ. ನಾವು ಅವತ್ತೇ ಆವಾಗಲೇ ಕರ್ಕೊಂಬಂದು ಇನ್ನೂ ಚೆನ್ನಾಗಿರೋದೇನೋ, ಇನ್ನೂ ಒಂದೆರಡು ಗಂಟೆ ಕಾರ್ಯಕ್ರಮವನ್ನು ಕೊಡ್ಬೋದಾಗಿತ್ತು, ಮಕ್ಕಳಿಗೆ ಇನ್ನೂ ಹೆಚ್ಚಿನ ಆಗ್ತಕ್ಕಂಥ ಒಂದು ಮನವರಿಕೆಯನ್ನು ಮಾಡಿಕೊಡ್ಬೋದಾಗಿತ್ತು ಅಂತ. ಇನ್ನು ಕೆಲವು ಹತ್ತನೇ ತರಗತಿ ವಿದ್ಯಾರ್ಥಿಗಳು ಸುಮಾರು ಒಂದು ಹತ್ತು ಹದಿನೈದು ಜನ ತನ್ನದೇ ಆಗ್ತಕ್ಕಂಥ ಒಂದು ಕಾರ್ಯಕ್ರಮದಲ್ಲಿ ತೊಡಗಿದ್ದಾರೆ, ಅವರು ಬರಬೇಕಾಗಿತ್ತು, ಅವ್ರಿಗೂ ಸಹ ಈಗ ಕೇಳಿಸಿದ್ರೆ ಇನ್ನೂ ಚೆನ್ನಾಗಿರೋದು. ಮತ್ತು ಜೊತೆಯಲ್ಲಿ ಏನು ಕಾರ್ಯಕ್ರಮವನ್ನು ಮಾಡಿಕೊಟ್ಟಿದ್ದಾರೆ ಅವರಿಗೆ ಅವರ ಮಾತುಗಳನ್ನು ಪಾಲಿಸ್ತಾ ತಂದೆ ತಾಯಿಗಳನ್ನು ಹೇಗೆ ನಡ್ಕೊಳ್ಬೇಕು, ಹೇಗೆ ಗೌರವವನ್ನು ಕೊಡಬೇಕು, ಗುರಿಯರಿಗೆ ಹೇಗೆ ತನ್ನದೇ ಆಗ್ತಕ್ಕಂಥ ಗೌರವವನ್ನು ಕೊಡಬೇಕು ಅನ್ನೋದನ್ನು ಹೇಳ್ಕೊಟ್ಟಂಥ ನವೀನ್ ಸರ್ಗೆ ನನ್ನ ಮನಪೂರ್ವಕ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ.